ಜೊತೆ ಮಾಡಿದ್ದ.
कौन बा यजमान कौन है?
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆಚೆಗೆ ಹಾಕ್ಬಿಡ್ರಿ ಇದು.
डस्टबिन में।
ಬಿಸಾಕ್ರಿ. ತಳ್ಕೊಂಡು ಹೋದ ಪಾತ್ರೆ ಎಲ್ಲ ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ರಿ. ನಮ್ಮನೆಲ್ಲ ಪಾತ್ರೆಯಲ್ಲಿ ತಿಂತೀರಾ ನೀವು? ನಾನು ತಿಂತೀರಾ? ನಾನು ಬರ್ತೀನಿ ನಿಮ್ಮ ಹೋಟ್ಲಿಗೆ ತಿನ್ನಕ್ಕೆ. ಚೇಂಜ್ ಮಾಡ್ರಿ.
ಅಲ್ಲ, ಏನಂತ ಗಲೀಜೇನಿಲ್ಲ.
ಗಲೀಜೇನಿಲ್ಲ. ನೀವು ಇನ್ನೊಂದ್ ಸ್ವಲ್ಪ ಚೆನ್ನಾಗಿ
ಇರೋದ್ರಲ್ಲಿ ಚೆನ್ನಾಗಿ ಇಟ್ಕೊಳ್ರಿ ಅಷ್ಟೇ.
ಕ್ಲೀನ್ ಮಾಡ್ತೀನಿ.
ಪೈಂಟ್ ಮಾಡೋದು.
ಮೊಟ್ಟೆ ಮೊಟ್ಟೆ ಅದು ಅವಾಗ ಅವಾಗ
ಎತ್ತದು.
ತೆಗೆದು ಬಿಡ್ರಿ, ತೆಗೆದು ಬಿಡ್ರಿ ಅದು.
ಲೇ ಬಾಯ್.
ಕಲರ್ ಇದು ಕಲರ್ ಹಾಕಿರೋದು.
क्या ये खुशी का ये?
चिकन मसाला।
चिकन मसाला कहाँ से बनाते हैं?
ये बना ಅದು ಚಿಲ್ಲಿ ಪೇಸ್ಟ್ ಮಾಡ್ಕೊಂಡು ಅದು ಕಲರ್ ಹಾಕೋದು.
ಕಲರ್ ಹಾಕಿದ್ರೆ ಹೋಟ್ಲು ತೊಂದರೆ ಆಗುತ್ತೆ. ಕಲರ್ ಹಾಕ್ಬಿಡ್ರಿ.
ಇದು ಅಕ್ಕಿನೂ ಚೆನ್ನಾಗೈತೆ, ಏನು ಮೋಸ ಇಲ್ಲ. ಕ್ಲೀನಿಂಗ್ ಸ್ವಲ್ಪ ಇದು ಸೆಟೆಡ್ ಮಾಡ್ಕೊಳ್ಳಿ ಅಂತ ವಾರ್ನಿಂಗ್ ಕೊಟ್ಟಿದ್ದೀವಿ. ಇಲ್ಲ, ಕವರ್ ಏನು ಕಾಣಿಸಿಲ್ಲ. ಸ್ವಲ್ಪ ಒಂದು 5 ಕವರ್ ಏನು ಸಮಸ್ಯೆ ಏನಿಲ್ಲ. ಎತ್ಸಿದ್ದೀರಿ, ಕವರ್ಗಳು ಎತ್ಸ್ಬಿಟ್ಟಿದ್ದೀರಿ. ಸರಿ ಸರಿ, ಅದಿದ್ರೆ ಓಕೆ.
ನಾವ್ ಹೇಳ್ತಾ ಇರೋದು ಫುಡ್ ಪ್ರಿಕಾಷನರಿ ಏನಿದೆ, ಪ್ಲಾಸ್ಟಿಕ್ ಕವರ್ ಬಳಸಬಾರ್ದು ಅಂತ ಹೇಳಿದ್ರು. ಅದು ಬಳಸಬಾರ್ದು ಅಷ್ಟೇ. ನಾವೇ ಹೇಳ್ತಾ ಇದ್ದೀರಲ್ಲ, ಫುಡ್ ಮಾಡ್ರಿ, ಕ್ಲೀನಿಂಗ್ ರೆಡಿ ಮಾಡ್ರಿ.
ಇದ್ರದ್ದು ದೋಸೆ.
ಇದು ಹಸು.
ರಮಾಲ್.
ಅದು ಗಾಡಿಯಲ್ಲಿ ಹಾಕ್ತಾರೆ, ಬೆಳಿಗ್ಗೆ ಗಾಡಿ ಬರುತ್ತೆ.
ಅಲ್ಲ, ಬಿಟ್ಬಿಡ್ತೀವಿ ನಾವು. ಇದು ತೊಳ್ಕೊಳ್ಳೋದು, ಆ ನೀರು ಹಾಕಲ್ಲ, ಆ ನೀರು ಹಾಕಲ್ಲ. ಇದು ನಿರ್ಮಾ ನೀರು.
ಆಗಲ್ಲ ಅಂದ್ರೆ ಬರ್ಬಿಟ್ಟು ಹೋಗ್ತೀನಿ.
ಬರೀತೆ ಬರ್ಸ್ಕೊಳಕ್ ನಿಂಗೆ.
ತೆಗಿ, ಇಟ್ಕೊಳ್ಳಿ ಅದು.
ಎಲ್ಲಪ್ಪ ಓನರು?
ಕ್ಲೀನಿಂಗ್ ಬಗ್ಗೆ, ಕ್ಲೀನಿಂಗ್ ಸ್ವಲ್ಪ ಇದು ಮಾಡಬೇಕು.
ಆಯ್ತು ಸರ್, ಆಯ್ತು. ಇದು ಇಲ್ಲಿ ಹೋಲ್ ಇದೆ ಸರ್, ಅದ್ರಲ್ಲಿ ಕುರ್ತಿಗೆ ಹಾಕಿ.
ಹೋಲ್ ಐತೆ ಸರ್, ಕುರ್ತಿ.
ಈ ಡಬ್ಬ ಇದೆ ಅಲ್ಲ?
ಬೇಕು ಅಂತ ಅವ್ರು ಇಟ್ಕೊಂಡು ಹೋಗ್ತಾರೆ.
ಮತ್ತೆ ಕವರ್ ಯೂಸ್ ಮಾಡುವಾಗ,
ಇದಕ್ಕೆ ಹಾಕಿದ್ದೀರಲ್ಲ, ಪ್ಲಾಸ್ಟಿಕ್ ಹಾಕಿ. ಅಲ್ಲ, ಇವಾಗ ನೋಡಿದೆ ನಾನು, ಎಲ್ಲ ಚೆನ್ನಾಗೈತೆ ನೋಡಿದೆ ನಾನು, ಹೋಗ್ತಾ ಇಲ್ಲ. ಇದೊಂದು ನನಗೆ ಸ್ವಲ್ಪ ಬೇಜಾರಾಗುತ್ತೆ. ಅದನ್ನ ಸ್ವಲ್ಪ ಸೆಟರೇಟ್ ಮಾಡಿ.
ಮತ್ತೆ ನೋಡಿ ಸರ್, ಇದು ಚೇಂಬರ್, ನಾನು ನಿಂತಿರೋ ಚೇಂಬರ್ ಕಲ್ಲು ಹಾಕ್ಬಿಟ್ಟಿದ್ದೀನಿ.